Hi everyone, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬಾ ಲೇಟಾಗಿ ವೀಡಿಯೋ ಹಾಕ್ತಾಯಿದ್ದೀನಿ. ಲಾಂಗ್ ವೀಡಿಯೋ ಅಪ್ಲೋಡೇ ಮಾಡಿರಲಿಲ್ಲ, ಮಿನಿ ಲಾಗ್ ಅಪ್ಲೋಡ್ ಮಾಡ್ತಿದ್ದೆ. ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ, ಹಂಗಾಗಿ ತುಂಬಾ ಲೇಟ್ ಆಯಿತು. ಫಸ್ಟಿಗೆ ನಾವು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ರಾತ್ರಿನೇ ಹೊರಡೋಣ ಅಂದ್ಕೊಂಡ್ವಿ. ಬಟ್ ಶಿವು ರಾತ್ರಿನೇ ಬೇಡ, ಬೆಳಗ್ಗೆನೇ ಬೇಗನೆ ಎದ್ದು ಹೊರಡೋಣ ಅಂತ ಹೇಳಿದ್ರು. ಓಕೆ ಅಂತೇಳಿ ಬೆಳಗ್ಗೆ ಒಂದು ಫೋರ್ ತರ್ಟಿಗೇನೋ ಬಿಟ್ವಿ ಮನೇನ. ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಫೋರ್ ತರ್ಟಿಗೆ ಬಿಟ್ವಿ. ಅಲ್ಲಿಗೆ ಬರೋಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಯಿತು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ಹಿಮ ಅಂತೂ ನೈನ್ ಓ ಕ್ಲಾಕ್ ಆಗಿದ್ರು ಎಷ್ಟು ಹಿಮ ಬೀಳ್ತಿತ್ತು ಅಂದರೆ ತುಂಬಾ ಹಿಮ ಬೀಳ್ತಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಪಾಪುಗೂ ಕೂಡ ಸ್ವೆಟರ್ಸು ಅದನ್ನೆಲ್ಲ ಹಾಕ್ಕೊಂಡು ಹೋಗಿದ್ವಿ. ತುಂಬಾ ಚಳಿ ಇರುತ್ತೆ ಅಂದ್ಕೊಂಡೆ, ಬಟ್ ಅಷ್ಟೊಂದೇನು ಚಳಿ ಇರಲಿಲ್ಲ. ಒಂದು ಕಡೆ ಚಳಿನೂ ಇರಲಿಲ್ಲ, ಒಂದು ಕಡೆಗೆ ಸೆಕೆನೂ ಆಗ್ತಿರಲಿಲ್ಲ, ಮೀಡಿಯಮ್ ಆಗಿತ್ತು. ಏನಂತಂದರೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದ್ವಿ. ಹಂಗಾಗಿ ನಾನು ಪಾಪುಗೂ ಸ್ವೆಟರ್ಸು, ಹ್ಯಾಟು, ಸಾಕ್ಸು ಎಲ್ಲನೂ ಹಾಕ್ಕೊಂಡು ಹೋಗಿದ್ದೆ. ನೋಡಿ, ನೀವೇ ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿ ಹಿಮ ಬೀಳ್ತಿತ್ತು ಅಂದರೆ. ಇಲ್ಲಿ ಅಷ್ಟೊಂದು ಕಾಣಿಸಲ್ಲ, ಬಟ್ ಮೇಲಕ್ಕೆ ಹೋಗುವಾಗ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಿಮ ಬೀಳ್ತೈತೆ ಅಂತ ನೋಡಿ. ಈ ವಿಡಿಯೋದಲ್ಲಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತೈತೆ ಅಂತಂದರೆ ನಾವೆಲ್ಲೋ ಮೋಡದ ಮೇಲೇ ಬಂದ್ಬಿಟ್ಟಿದ್ದೀವಿ, ಮೋಡ ಇನ್ನೇನು ಜಸ್ಟ್ ನಮ್ಮ ಕೈಗೆ ಸಿಗುತ್ತೇನೋ ಅಂತ ಅನಿಸ್ತಿತ್ತು. ಆ ಥರ ನನಗೆ ಕಾಣ ಕಾಣಿಸ್ತಿತ್ತು ನಮಗೆ. ನನಗಂತೂ ತುಂಬಾ ಇಷ್ಟ ಆಯಿತು.
ಅಲ್ಲಿಂದ ಬೆಟ್ಟಕ್ಕೆ ಹತ್ಕೊಂಡು ಒಂದಷ್ಟು ದೂರ ವೆಹಿಕಲ್ಸಲ್ಲಿ ಬಂದು ಅಲ್ಲಿಂದ ಸ್ಟೆಪ್ ಹತ್ಕೊಂಡು ಹೋಗಬೇಕು. ತುಂಬಾ ಬಟ್ಟೆ ಎಲ್ಲರದು ಗಲೀಜಾಗ್ಬಿಟ್ಟಿತ್ತು, ಎಲ್ಲ ಮಣ್ಣಲ್ವ, ಹಂಗಾಗಿ ತುಂಬಾ ಕೂತಿದ್ದು ಕೂತಿದ್ದು ಸ್ಟೆಪ್ ಹತ್ತಕ್ಕಾಗ್ತಿರ್ಲಿಲ್ಲ. ಕೂತಿದ್ದು ಕೂತಿದ್ದು ದೇವಸ್ಥಾನಕ್ಕೂ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಜರಿ ಫಾಲ್ಸ್ಗೂ ಹೋದ್ವಿ. ಜರಿ ಫಾಲ್ಸಿಗೆ ಏನಪ್ಪ ಅಂತಂದರೆ ನನಗೆ ವರ್ತ್ ಅನ್ನಿಸ್ಲಿಲ್ಲ.
ಇಲ್ಲಿಗೆ ಬನ್ನಿ
ಯಾಕಂತಂದರೆ ಟೂ ಫಿಫ್ಟಿ ಕೊಟ್ಬಿಟ್ಟು ಹೋಗಿದ್ವಿ. ಟೂ ಫಿಫ್ಟಿ ಕೊಟ್ಬಿಟ್ಟು ಹೋಗಿದ್ರು ನನಗೆ ವರ್ತ್ ಅನ್ನಿಸ್ಲಿಲ್ಲ. ಯಾಕಂತಂತಂದರೆ ನಾ ಓನ್ ವೆಹಿಕಲ್ ಇಲ್ಲ, ಅವ್ರ ವೆಹಿಕಲಲ್ಲೇ ನಾವು ಹೋಗಬೇಕು. ಬಟ್ ಫಾಲ್ಸಲ್ಲಿ ಆಟ ಆಡೋಕ್ಕೂ ಆಗಿರಲಿಲ್ಲ. ಮತ್ತು ತಿರ್ಗಾ ತುಂಬಾ ಕೋಲ್ಡ್ ಇತ್ತು ನೀರು, ಅಷ್ಟೊಂದು ನೀರು ಕೂಡ ಅಷ್ಟು ಬೀಳ್ತಿರ್ಲಿಲ್ಲ. ಬಟ್ ಚೆನ್ನಾಗೂ ಇತ್ತು. ಪಾಪನ್ನು ಕೂಡ ಸ್ವಲ್ಪ ಆಟ ಆಡಿಸಿ ನಾನು ನೆಕ್ಸ್ಟು ಕರ್ಕೊಂಡು ಹೋದ್ವಿ. ಅವಳನ್ನೂ ಜಾಸ್ತಿ ಆಟ ಆಡ್ಸೋಕ್ಕೆ ಹೋಗಲಿಲ್ಲ ಅವಳನ್ನೂ.
ಶಿವ, ನೀನು ಆಟ ಆಡ್ಸೋಳ್ ಕೈಲಿ ನೀನು.
ಫಾಲ್ಸಲ್ಲೆಲ್ಲ ಮುಗಿಸ್ಕೊಂಡು ಹೊರನಾಡಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ತುಂಬಾ ಮಧ್ಯಾಹ್ನ ಏನೋ ಆಗಿತ್ತು, ಇನ್ನು ಹೊರಟ್ಬಿಡೋಣ, ಇಲ್ಲೆಲ್ಲೂ ಇರೋದು ಬೇಡ ಅಂತೇಳಿ ಹೊರನಾಡಿಗೆ ಹೊರಟ್ವಿ. ಹೊರನಾಡಿಗೆ ಹೋಗೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಪಾಪನೂ ಕೂಡ ಮಲಗಿದ್ಲಲ್ಲ, ಹಂಗಾಗಿ ಹೊರಟ್ವಿ. ನಾವು ಹೋಗ್ತಾ ಹೋಗ್ತಾ ಎಷ್ಟು ಇಲ್ಲಂದರೆ ವೆಹಿಕಲ್ಸ್ಗಳೆಲ್ಲ ನೋಡಿ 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 ಬೇಜಾರಾಗ್ಬಿಟ್ಟಿತ್ತು. ಆ ಕಡೆ ಅಂತೂ ಗಿಡ ಮರಗಳು ಎಲ್ಲನೂ ನೋಡಿಕೊಂಡು ಖುಷಿ ಖುಷಿಯಾಗಿ ಹೋಗ್ತಿದ್ವಿ. ಪಾಪುಗೂ ಕೂಡ ಅವಳು ಮಲಿಕೊಳ್ಳೋಕ್ಕೆ ಅಂತ ಸ್ವಲ್ಪ ಸ್ಪೇಸ್ ಮಾಡಿದ್ದೆ, ಅಲ್ಲೇ ಅವಳಿಗೆ ಬೆಡ್ಶೀಟೆಲ್ಲ ಹಾಸಿ ಮಲಗಿಸಿದೆ. ಅದಾದಮೇಲೆ ಶೃಂಗೇ ಹೊರನಾಡಿಗೆ ಬಂದ್ವಿ. ಹೊರನಾಡಿಗೆ ಶಿವ ಏನೋ ಹಕ್ಕಿ ಕೊಡ್ತೀನಿ ಅಂತೇಳಿ ಹರಕೆ ಮಾಡ್ಕೊಂಡಿದ್ರಂತೆ, ಹಂಗಾಗಿ ಹಕ್ಕಿನೂ ಕೊಟ್ವಿ. ಅವರೊಂದು ಸ್ಲಿಪ್ ಕೊಟ್ಟರು. ಸ್ಲಿಪ್ಪು ಕೊಟ್ಟಾದಮೇಲೆ ನಾವು ಅಲ್ಲಿ ಒಳಗಡೆಗೆ ಹೋಗಿ ಪ್ರಸಾದ ಕೊಡ್ತಾರೆ ಅಂತ ಹೇಳಿದ್ರು. ಈಗ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ ದೇವ್ರ ದರ್ಶನಕ್ಕೂ ಕೂಡ ಹೋಗ್ತಿದ್ದೀವಿ. ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ಅದಾದಮೇಲೆ ಪ್ರಸಾದನ ತಿನ್ಕೊಂಡು ಈಚೆ ಸ್ವಲ್ಪ ಅಂಗಡೀಲಿ ಏನಾದರೂ ತೊಗೊಳ್ಳೋಣ ಅಂತೇಳಿ ಈ ಥರ ಎಲ್ಲ ಅಂಗಡಿ ಎಲ್ಲ ಇಟ್ಕೊಂಡಿದ್ರು. ಪಾಪುಗೂ ಕೂಡ ಏನಾದರೂ ತೊಗೊಳ್ಳೋಣ ಅಂತ ಬಂದ್ವಿ, ಬಟ್ ತುಂಬಾ ಕಾಸ್ಟ್ಲಿ ಇತ್ತು, ಹಂಗಾಗಿ ಏನೂ ತೊಗೊಳ್ಳಿಲ್ಲ. ಪಾಪುಗೆ ಬಾಟಲು ಮತ್ತು ಒಂದು ಬಬಲ್ಸ್ ತೊಗೊಂಡಿದ್ದೆ. ವ್ಯಾರಂಟಿ ಬ್ಯಾಗು ಕೇಳಿದೆ, ಬಟ್ ತುಂಬಾ ಕಾಸ್ಟ್ಲಿ ಐತೆ ಅಂತ ನಾನು ತೊಗೊಳ್ಳಿಲ್ಲ.
ಸಾಕಕ್ಕ ನಡಿ.
ಎಲ್ಲ ತೊಗೊಂಡು ರೂಮ್ ಮಾಡೋಣ ಅಂತೇಳಿ ರೂಮು ಎಲ್ಲ ಮಾಡಿದ್ವಿ ನಾವು.
ಕಡ್ಡಿ ಡಬ್ಬ ಇಲ್ಲ ಅದ್ರ ಅಲ್ಲಿಲ್ಲ. ಇಲ್ಲೇ ಇರ್ಬೋದು. ಅಲ್ಲಿ ನಿನ್ನೆ ಇಡ್ಲಿಲ್ಲ ನೋಡಿ. ಒಂದ್.
ಬೆಳಿಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿ ಈಚೆ ಬಂದು ಎಷ್ಟು ಚೆನ್ನಾಗಿ ನೇಚರ್ ಇತ್ತು. ಮತ್ತು ಆ ಹಕ್ಕಿಗಳ ಚಿಲಿಪಿಲಿ ಶಬ್ದಗಳು ಎಲ್ಲ ಕೇಳಿಸ್ಕೊಂಡ್ರೆ ಎಷ್ಟು ಕಣ್ಣಿಗೆ ತಂಪಾಗುತ್ತೆ ಅಂತಂದರೆ ತುಂಬಾ ಖುಷಿಯಾಗುತ್ತೆ. ಇನ್ನು ಬೆಳಿಗ್ಗೆ ರೂಮ್ ಚೆಕ್ಔಟ್ ಮಾಡಿ ತಿರ್ಗಾ ದೇವ್ರ ದರ್ಶನ ಮಾಡೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದಿದ್ವಿ. ನಾವು ತಿರ್ಗಾ ಒಳಗಡೆ ಹೋಗೋಕ್ಕಾಗಲಿಲ್ಲ, ಯಾಕಂತಂದರೆ ತುಂಬಾ ರಶ್ ಇತ್ತು, ಜಾಸ್ತಿನೇ ಸ್ಕೂಲ್ ಮಕ್ಕಳೇ ಇದ್ದರು. ಹಾಗಾಗಿ ಇನ್ನು ರಾತ್ರಿಯೇ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು ನಾವು ತಿರ್ಗಾ ಬೇರೆ ಕಡೆ ಹೊರಡೋಣ ಅಂತೇಳಿ ಹೊರಟ್ವಿ. ಈಗ ನೆಕ್ಸ್ಟು ಶೃಂಗೇರಿಗೆ ಹೋಗೋಣ ಅಂತೇಳಿ ಶೃಂಗೇರಿಗೂ ಕೂಡ ಹೊರಟ್ವಿ. ತುಂಬಾ ನನಗಂತೂ ತುಂಬ ಖುಷಿ ಆಯಿತು. ಎಲ್ಲಿ ನೋಡಿದ್ರು ಪರಿಸರ ಪರಿಸರ ಗಿಡ ಮರ ಪರಿ ಗಿಡ ಮರಗಳನ್ನೇ ಇತ್ತು. ಶೃಂಗೇರಿಲೂ ಕೂಡ ತುಂಬಾ ಚೆನ್ನಾಗಿ ದರ್ಶನವೂ ಕೂಡ ಆಯಿತು.
ಅಲ್ಲಿರವೆ ನಿನ್ಗೆ.
ಇನ್ನು ಶೃಂಗೇರಿಗೆ ಎಂಟ್ರಿ ಆದಕ್ಷಣನೇ ನನ್ನ ಮಗಳು ಆಗಲೇ ತುಂಬಾ ಹಠ ಮಾಡ್ತಿದ್ಲು, ಟಾಯ್ಸ್ ತಗೊಡಿ ಅಂತ ಹೇಳಿ. ಅವಳಿಗೆ ತುಂಬಾ ಅಳ್ತಿದ್ಲು, ಹಂಗಾಗಿ ಅತ್ತೆಯಿಂದ ತಗೊಡ್ತೀವಿ ಅಂತ ಹೇಳಿ ಸಮಾಧಾನ ಮಾಡಿ ಕರ್ಕೊಂಡು ಬಂದ್ವಿ. ದೇವ್ರ ದರ್ಶನ ಎಲ್ಲ ಆಯಿತು. ದೇ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡಲಿಲ್ಲ, ಹಂಗಾಗಿ ಆನೆ ಹತ್ರನೂ ಹೋಗಿ ನಮಸ್ಕಾರ ಮಾಡಿಕೊಂಡು ಈಗ ಫಿಶ್ಗೆ ರಸ್ಕು ಮತ್ತು ಕಡಲೆಪುರಿ ಹಾಕೋಣ ಅಂತ ಹೋದ್ವಿ. ಬಟ್ ಫಿಶ್ಶು ರಸಕ್ಕೆ ತಿಂತಿತ್ತು, ಬಟ್ ಕಡಲೆಪುರಿ ತಿಂತಿರ್ಲಿಲ್ಲ. ನನ್ನ ಮಗಳ ಕೈಲೂ ಸ್ವಲ್ಪ ಹಾಕ್ಸಿ ನಾನು ಕೂಡ ಹಾಕಿದ್ವಿ.
ನಡಿ.
ಶೃಂಗೇರಿ ಮುಗಿಸ್ಕೊಂಡು ಆಗುಂಬೆಗೆ ಬಂದ್ವಿ. ಆಗುಂಬೆಗೆ ಎಂಟ್ರಿ ಆದ ತಕ್ಷಣ ಎರಡು ಕೋತಿಗಳು ಸಿಕ್ತ್ವಿ. ಆ ಒಂದು ಕೋತಿ ಅಂತೂ ಸುಮ್ಮನೆ ಕೂತಿತ್ತು, ಇನ್ನೊಂದು ಕೋತಿ ಒಂದು ಕೋತಿ ಹತ್ರ ಏನು ಕಿತ್ಕೊಂಡು ತಿಂತಾಯಿತ್ತು ಅಂತ ನನಗಂತೂ ಗೊತ್ತಿಲ್ಲ. ಬಟ್ ತುಂಬಾ ಕೋತಿಗಳಿತ್ತು. ತುಂಬಾ ಬಿಸಿಲಿತ್ತು ಮಾತ್ರ, ಸಖತ್ತು ಬಿಸಿಲಿತ್ತು. ಯಪ್ಪ ಎಷ್ಟು ಸುಸ್ತಾಗ್ತಿತ್ತು ಅಂತಂದರೆ ತುಂಬಾ ಸುಸ್ತಾಗ್ತಿತ್ತು. ನಾವು ನೀರು ಬೇರೆ ತೊಗೊಂಡೋಗಿದ್ವಿ, ಆ ನೀರು ಕೋಲ್ಡೇ ಇರಲಿಲ್ಲ, ಬಟ್ ಅದೇ ನೀರನ್ನೇ ಬಿಸಿ ಆಗಿಬಿಟ್ಟಿತ್ತು. ಹಂಗಾಗಿ ಅಲ್ಲಿ ಪೈನಾಪಲ್ ಎಲ್ಲ ಕ ಮಾರ್ತಿದ್ರು. ಪೈನಾಪಲ್ ಎಲ್ಲ ತೊಗೊಂಡು ಒಂದು ಕೋತಿಗೂ ಕೂಡ ಹಾಕಿದ್ವಿ.
ಶಿವ, ಇದ್ ನೋಡು, ಹೆಂಗ್ ನೀಟಾಗಿ ಬಿಡ್ಸ್ಕೊಂಡ್ ತಿಂತೈತೆ.
ತುಂಬಾ ಕೋತಿಗಳಿತ್ತು. ಒಳ್ಳೆ ಪ್ಲೇಸ್ ಮಾತ್ರ ಇದು ಫೋಟೋಶೂಟ್ಗೆ. ಮತ್ತು ಫಿಲಮ್ಮು ಕೂಡ ಯಾವುದೋ ಒಂದು ಸುಧಾರಾಣಿದು ಫಿಲಮ್ಮು ಕೂಡ ಇಲ್ಲೇ ಮಾಡಿರೋದು ಮಾಡೋರಂತೆ. ಹಾಗಾಗಿ ಆಗುಂಬೆಲೂ ಮುಗಿಸ್ಕೊಂಡು ಈಗ ಹೋಗೋಣ ಅಂತೇಳಿ ಹೊರಡ್ತಾ ಇದ್ವಿ. ಪಾಪನೂ ಕೂಡ ಕೋತಿ ಜೊತೆ ಆಟ ಆಡ್ತಾಯಿದ್ಲು. ಆ ವಿಡಿಯೋ ಕೂಡ ನೀವು ಈಗ ನೋಡ್ಬೋದು ಯಾವ ಥರ ಆಟ ಆಡ್ತಿದ್ಲು ಅವಳು ಅಂತ.
ಏ ಪುತ್ರ, ನನ್ಗೆ ಹಾಕು.
ಪುನರ್ವಿ.
ಬಾಬಾನು.
ಅವಳು ಕೋತಿ. ಚಿನ್ನ, ಸ್ಮೈಲ್ ಸ್ಮೈಲ್. ಇಲ್ಲಿ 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 ಮಗಳೇ, ಬಾ ಹೋಗಮ್ಮ, ಚಾಕಿ ತಗೊಂಡಮ್ಮ. ಕರೀತಾ ಇದೀರಿ ಬಾ ಅಂತ.
ನೋಡಿದ್ರಲ್ಲ ನನ್ನ ಮಗಳು ಎಷ್ಟು ಚೆನ್ನಾಗಿ ಕೋತಿ ಹತ್ರ ಹೋಗ್ತಿದ್ಲು.
ಹೋಗು ಬಾಬಾ ಅಂತ ಕರಿ.
ಬಟ್ ಅದು ಗುರ್ರ ಅಂದಕ್ಷಣ ಅವಳು ಹಿಂದಕ್ಕೇನೆ ವಾಪಸ್ ಬಂದ್ಬಿಟ್ಲು. ಈ ಕೋತಿ ಹೆಸರು ಏನು ಅಂತ ಗೊತ್ತಿಲ್ಲ. ತುಂಬಾ ಈ ಥರ ಕೋತಿನೂ ಕೂಡ ಅಲ್ಲಿತ್ತು. ಒಂಥರ ವಿಚಿತ್ರವಾಗಿ ಕೂಡ ಈ ಥರ ಕೋತಿ ಇತ್ತು. ಎಷ್ಟು ಸೈಲೆಂಟಾಗಿ ಫೋಟೋ ಆಗಲಿ ವೀಡಿಯೋ ಆಗಲಿ ಎಷ್ಟು ಚೆನ್ನಾಗಿ ತೆಗ್ಸ್ಕೊತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿ ತೆಗ್ಸ್ಕೊತಾ ಇತ್ತು. ಆಗುಂಬೆಲೆಲ್ಲ ಮುಗಿಸ್ಕೊಂಡು ಶೃ ಉಡುಪಿಗೆ ಬಂದ್ವಿ. ಉಡುಪಿಲೂ ಕೂಡ ತುಂಬಾ ರಶ್ ಇತ್ತು. ಎಲ್ಲಿ ನೋಡಿದ್ರು ಸ್ಕೂಲ್ ಮಕ್ಕಳೇ ಕೂಡ ಇದ್ದರು. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕ್ಯೂನಲ್ಲೇ ಕೂಡ ಹೋದ್ವಿ. ಉಡುಪಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಈ ಕೊಳದಲ್ಲಿ ಮಾತ್ರ ಒಳ್ಳೆ ವೆರೈಟಿ ವೆರೈಟಿ ಫಿಶಸ್ಸು ಕೂಡ ಇತ್ತು. ಇಲ್ಲಿ ಒಳಗಡೆ ಮೇ ಬಿ ಒಳಗಡೆ ಏನೂ ಬಿಡಲ್ಲ ಅನ್ಸ ಅಂತ ಅಂದ್ಕೊಂಡಿದ್ದೀನಿ, ಯಾರನ್ನೂ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇ ಈಚೆಗಡೆನೇ ನೋಡಿಕೊಂಡು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ ದೇವ್ರ ದರ್ಶನನೂ ಕೂಡ ಮಾಡ್ಕೊಂಡ್ವಿ. ಒಳಗಡೆ ಅಂತೂ ಯಾರೂ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ಬಿಡಲ್ಲ, ವೀಡಿಯೋನೂ ಕೂಡ ಅಲೋ ಮಾಡಲ್ಲ. ಅಲ್ಲೇ ಬೋರ್ಡ್ ಹಾಕ್ಬಿಡ್ತಾರೆ, ಫೋನು ಫೋಟೋ ಆಗಲಿ ಅಥವಾ ಫೋನ್ ಮಾಡೋದಾಗಲಿ ಏನು ಮಾಡ ಮಾಡಬಾರ್ದು ಅಂತ ಹೇಳಿ ಬೋರ್ಡ್ ಕೂಡ ಹಾಕ್ಬಿಡ್ತಾರೆ. ನನ್ನ ಮಗಳಂತೂ ತುಂಬಾ ಹಠ ಮಾಡ್ತಿದ್ಲು. ಅಲ್ಲೆಲ್ಲ ಏನಾದರೂ ಬಿದ್ದಿರೋದನ್ನ ಎತ್ಕೊಂಡು ಬಾಯಿಗೆ ಹಾಕೋಬಿಡೋದು ಅಥವಾ ಹುಡುಗಿರ್ನೆಲ್ಲನೂ ಕೂಡ ಎಳ್ದು ಬಿಡೋದು ಹಂಗೆಲ್ಲ ಮಾಡ್ತಿದ್ಲು. ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಅವಳನ್ನು ಕೂಡ ಮೇಂಟೈನ್ ಮಾಡಿಕೊಂಡು ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Take care, love you lot.